ಗಾಯ್ಸ್, ನಾವು ಸತ್ವ ಅನುಗ್ರಹ ಅಪಾರ್ಟ್ಮೆಂಟಿಗೆ ಬಂದಿದ್ದೀವಿ. ಇವತ್ತು ಹೋಗ್ಬೇಕು ಟ್ರೈನಿಗೆ. ನೋಡ್ರಿ, ಬೆಂಗಳೂರಿಗೆ ಬರ್ತಾನೆ ಇದ್ದೀನಿ ನಾನು. ಯಾರಾದರೂ ಒಬ್ಬರಾದ್ರೂ ಮಾತಾಡ್ಸಿದ್ರ? ಹಾಂ, ಶಿವಮೊಗ್ಗದಿಂದ ಇಲ್ಲಿ 300 ಕಿಲೋಮೀಟ್ರ್ ಬಂದಿದ್ದೀವಿ. ಯಾರಾದರೂ ಒಬ್ಬರಾದ್ರೂ ಕರೆದ್ರ, ಒಬ್ಬರಾದ್ರೂ ಮಾತಾಡ್ಸಿದ್ರ? ಏನು ಜನಗಳಪ್ಪ! ಬನ್ನಿ ಬನ್ನಿ ಜನರೇ, ನಾನು ಕರಿತೀನಿ. ಬನ್ನಿ ಬನ್ನಿ ಜನರೇ, ಬನ್ನಿ ಬನ್ನಿ.
ಬನ್ನಿ ಬನ್ನಿ ಜನರೇ, ಪೇಟೆ ಕಡೆ ಹೋಗೋಣ. ಒಳಗಿನ ನಿದ್ದೆ ಹರಿಲಿಲ್ಲ.
ಅಂಬ ಹಾಕ್ಲಾ? ಅಂಬ ಹಾಕ್ತೀನಿ. ಯಪ್ಪ, ಎಂತ ಶೆಕೆ!
ಅರ್ರ ಬಾಯ್ಲಿ.
ಅಂಬ ಆಯ್ತು.
ಹ್ಞೂ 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 ಮುದ್ದಮ್ಮ. ಅಲ್ಲ, ಇಲ್ಲೆಲ್ಲ ಫುಲ್ ಇದಾಗೈತೆ.
ಕಚ್ಚಿರ್ಲಿ ಇಷ್ಟಿನ ಯಾಕೋ ಸೊಳ್ಳೆ ಕಚ್ಚೈತಿ.
ಅರ್ಣ ಬಾ, ಅಜ್ಜಿ ಅಜ್ಜಿ ಹತ್ರ ಕರ್ಕೊಂಡು ಹೋಗ್ತೀನಿ, ನಿಮ್ಮ ಅಜ್ಜಿ ಹತ್ರ.
ಓ, ಎಲ್ಲ ಸೊಳ್ಳೆ ಕಚ್ಚೈತಂತೆ ನೋಡಿ.
ಏನ್ ಕಚ್ಚವೆ? ಸೊಳ್ಳೆ ಬಂದಿದ್ವನಮ್ಮ? ಏನ್ ಕಚ್ಚಿರ್ಬೋದು ಅವಳಿಗೆ? ಹಾ, ಬೇರೆ ಹುಳ ಕಣೆ, ಸೊಳ್ಳೆ ಬಂದಿಲ್ಲ.
ಬೇರೆ ವ್ಯವಹಾರ ಕಚ್ಚಿರ್ಬೇಕು, ಬೇರೆ ಹುಳ ಕಚ್ಚಿರ್ಬೇಕು.
ಎಲ್ಲ ನಿನ್ನೆ ಅಲ್ಲಿ ಪಾರ್ಕ್ ಹತ್ರ ಹೋದಾಗ ಅಲ್ಲೇನಾರ ಕಚ್ಚಿತ ಇಲ್ಲ?
ರಾತ್ರಿ ಆಗಿರೋದು.
ಮಲಗಿ ಎದ್ದಾದ್ಮೇಲೆ ಆಗಿದೆ.
ಹ್ಮ್.
ಏನೇ ಕಚ್ಚಿದ್ದಾರೆ? ಏ ಬುಲ್ಲಿ.
ಬಟ್ಟೆ ಹೆಂಗ್ ಹಾಕ್ತಿ? ಇಷ್ಟು ಎತ್ತರ ಇದೆಯಾ?
ಅರ್ಣ ಇವಾಗ ಎದ್ದಾ? ಗುಡ್ ಮಾರ್ನಿಂಗ್ ಹೇಳಲ್ಲ ನಂಗೆ.
ಗುಡ್ ಮಾರ್ನಿಂಗ್ ಮಾಡು ಚಿನ್ನಿ.
ಹ್ಞೂ, ಗುಡ್ ಮಾರ್ನಿಂಗ್ ಹೇಳ ಪಾಪುನಾ.
ಚಿನ್ನಿ, ಗುಡ್ ಮಾರ್ನಿಂಗ್ ಹೇಳು.
ಗುಡ್ ಮಾರ್ನಿಂಗ್ ಹೇಳ. ಹ್ಞೂ.
ಬನ್ನಿ, ಹಾ ಹಾಕ್ತೀನಿ ಬಾ. ಕಿರಿಕಿರಿ ಮಾಡ್ಬಾರ್ದು ಬೆಳಗ್ಗೆ.
ಪಾತಾಗಿಲ್ಲ ಬಟ್ಟೆ ತೆಗಿಲ್ಲ ಏನಿದು?
ಹ್ಞೂ, ತೆಗಿಬಿಟ್ಟೆ.
ಸಾಕ?
ಹ್ಞೂ, ನಮ್ಮ ಹುಡುಗಿ ಒಪ್ಪಲ್ಲ ಬೆಂಗಳೂರಲ್ಲಿ ಇರೋಕ್ಕೆ.
ನಿಮ್ಗೆ ಇಷ್ಟ?
ಹ್ಞೂ, ನನಗಿಷ್ಟ. ನನಗಿಲ್ಲ, ಎಲ್ಲ ಫ್ರೆಂಡ್ಸ್ ಎಲ್ಲ ಇದ್ದಾರಲ್ಲ.
ರಜೆ ನಾವು ಯಾವ್ದು ಬೇಡ ಅಂತೀವೋ ಅದೇ ಬೇಕಾಗತ್ತೆ. ಅದೊಂದು ಮನೆ ಸಿಂಗಲ್ ಆಗಿ ಚೆನ್ನಾಗಿದೆ ಕಣೆ.
ಹ್ಞೂ ಗಾಯ್ಸ್, ನಾವು ಎಲ್ಲಿ ಬಂದಿದ್ದೀವಿ ಗೊತ್ತಾ? ಸತ್ವ ಅನುಗ್ರಹ ಅಪಾರ್ಟ್ಮೆಂಟಿಗೆ ಬಂದಿದ್ದೀವಿ. ಸತ್ವಾಗ ಬರ್ತಾನೆ ಇದೀವಿ ಎರಡು ಸರಿ ಇದ್ದಾರೆ.
ನಾನು ತೊಳಿತೀನಿ ಹೋಗಿ. ಓಯ್. ಅದು ಏನೋ ಏನ್ ತುಂಬಾ ಏಜ್ ಆಗಿರೋರು ಅಲ್ಲ, ಅದ್ರ ಬಗ್ಗೆ ಓದ್ಕೊಂಡು ಅದು ಮಾಡೋದು ನಿಲ್ಲಾಯ್ತು ಹೇಳೋದು.
ಚಿನ್ನಿ ಮುನಿ, ಚಿನ್ನಿ ಮುನಿ, ಚಿನ್ನಿ ಮುನಿ, ಚಿನ್ನಿ ಮುನಿ. ಹಿಂಗೆ ಕತ್ತೆತ್ತು ಕತ್ತೆತ್ತು.
ಕತ್ತಿತ್ತು ಕತ್ತಿತ್ತು. ಚಿನ್ನಿ ಮುನಿ, ಚಿನ್ನಿ ಮುನಿ, ಇಲ್ಲಿ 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 ಇಲ್ಲಿ.
ಹೆಂಗಪ್ಪ ಗುಮ್ಮ ಬರೋದು? ಅರ್ಣ, ಗುಮ್ಮ ಬರೋ ತೋರ್ಸು. ಹೆಂಗೆ ಗುಮ್ಮ ಹೆಂಗೆ ಬರೋ ತೋರ್ಸು. ಗುಮ್ಮ ಗುಮ್ಮ ನೋಡ್ತಿದ್ಯಾ? ಹಾಂ, ತಡಿ. ಹಾಂ ಹಾಂ. ಹ್ಞೂ, ಇದು ರೀಲ್ಸ್ ಮಾಡೋಣ, ರೀಲ್ಸ್.
ನಮ್ದು ಇದೇ ಕಡೆ.
ಬರ್ನಿಲ್ಲ ಅಮ್ಮ.
ಕೆಂಪಕ್ಕಿ.
ಚೆನ್ನಾಗಿತ್ತಲ್ಲ.
ಮಟನ್.
ಹಾ, ಹಂಗಾಗಿ.
ಅದು ಮಟನ್ ಮೇಲೆ ಡಿಪೆಂಡು.
ಹಾ.
ಎಲ್ಲಿ ತರಿಸ್ತಿದ್ರು ಮಟನ್?
ಅದೇದ ಪಾಪಣ್ಣ, ಫೇಮಸ್ ಪಾಪಣ್ಣ.
ಹಾಂ.
ಅಂದ್ರೆ 500 ರೂಪಾಯಿ ತರಿಸಿದ್ರು, ಬಟ್ ಚೆನ್ನಾಗಿತ್ತು, ಒಳ್ಳೆ ಕರ್ಗ್ ಕರ್ಗ್ ಬೆಂದಿತ್ತು.
ಹ್ಞೂ.
ತರಕಾರಿ ಸಾರು.
ನೋಡಿ, ಕರ್ಗೆ ಹೋಗಿದೆ. ಬಿಸ್ ಮಾಡಿ ಬಿಸ್ ಮಾಡಿ ಇಟ್ನಾ, ಫ್ರಿಜ್ಜಿಗೆ ಹಾಕಿದ್ರೆ ಚೆನ್ನಾಗಿರಲ್ಲ ಅಂತ
ಮೂಳೆನು ಮಟನ್ ಬೇರೆ ಆಗಿರುತ್ತೆ.
ಹ್ಞೂ, ಬೇರೆ ಆಗ್ಬಿಟ್ಟಿತ್ತು ಪೂರ್ತಿ.
ಅಷ್ಟು ಹೇಳಿದ್ದು.
ನಂಗೆ ಜಾಸ್ತಿ ಬಿಡಕ್ ನಮ್ಮ ಸಾಕು.
ನಾವೇನು ಮಂಗಳವಾರದಿಂದ ಬರೀ ಮಟನ್ ಚಿಕನ್ ತಿನ್ನೋದು.
ಅದಕ್ಕೆ ನಾನು ಚಿಕನ್ ಗಿಕನ್ ವಿನಯ್ಗೂ ಹೇಳಿದೆ, ತರ್ಸ್ಲ ಕೆಳಗಡೆ ಮನೇಲಿ ಬಿರಿಯಾನಿ ಗಿರಿಯಾನಿ ಮಾಡೋಣ ಅಂತ. ಮತ್ತೆ ಈ ಸಾರೆಲ್ಲ ಈ ಥರ ಕಡುಬು ಮಾಡಿ ತಿಂತಾರೆ ಅಂತಂದ್ರ. ಓಕೆ, ಚೆನ್ನಾಗಿಲ್ಲ ಸಾರ?
ಚೆನ್ನಾಗಿದೆ.
ಉಪ್ಪಾಗಿತ್ತಾ?
ಇಲ್ಲ ಇಲ್ಲ, ಸರಿ ಇದೆ.
ಸರಿ ಆಯ್ತಾ?
ಚೆನ್ನಾಗಿದೆ.
ಹ್ಞೂ.
ಚಿಚ್ಚಿ, ಅಯ್ಯೋ ಚಿಚ್ಚಿ ಬಂತಲ್ಲವ.
ಅವಳು
ಆಮೇಲೆ ತಿಂತಾರಂತಲ್ಲ.
ಮಾಡಿದಾಳೆ, ಆವಾಗಲೇ ಎತ್ಕೊಂಡಿದ್ದಲ್ಲ ಗೊತ್ತು.
ಓದ್ಕೋಬೇಕಂತ.
ತಡಿ,
ಅವಳು ಒಂದ್ಸತಿ ಅಭ್ಯಾಸ ಮಾಡಿದ್ರಂಗೆ ಏನ್ ಮಾಡ್ತಾರೆ ಅದನ್ನೇ ಮಾಡ್ಬೇಕು.
ಹ್ಞೂ.
ಏ ಮಕ್ಳೇ ಹಂಗಲ್ಲವ.
ಅಂದೆ ಅಂಟಾಪುರ.
ಮುಖ ಕಾಣ್ತೈತೆ ಅವ್ಳ್ದು?
ಹಾಂ, ಇಲ್ಲ.
ನಾನ್ ತಿಕ್ಕ ಕಾಣ್ತಿದ್ದೆ ಅವ್ಳ್ ಮುಖ ಕಾಣ್ತಿದ್ದೆ.
ಅವಳ್ದು ಅವಳ್ದು ಅವಳು ತಿಕ್ಕ ಕಾಣ್ತೈತೆ.
ಅಲ್ಲ, ಮುಂದಕ್ಕೆ ಮುಖ
ಮುಂದಕ್ಕೆ ಯಾವ ಜಾರ್ತಾಳೆ? ತಡಿ.
ಏ ಮುದ್ದಮ್ಮ, ಹಿಂಗ್ ಕುತ್ಕಡೆ, ಹಿಂಗೆ ಅತ್ತೆಗೆ ಮುಂದಕ್ಕೆ ಕೂರು.
ಹಲೋ.
ತಡಿ ತಡಿ ತಡಿ, ಕೂರ್ಸ್ಕೊತೀನಿ ತಡಿ.
ಇನ್ನೇನು ಹಚ್ಚರ?
ಈಗ ಬರ್ತಿದ್ದೀನಿ.
ಏ, ಇಲ್ಲ ಮಾತಾಡದೆ ಅಂತ ಅಂದ್ರು.
ತಡಿ ಆಂಟಿ, ತಡಿ ಆಂಟಿ.
ಸರಿ, ನೋಡು ಏನೈತೆ ಫ್ರಿಜ್ಜಲ್ಲಿ.
ಇಲ್ಲಿ ಸರ್ ರಸಮ ಏನಾರು ಮಾಡ್ಕೊಳ್ಳಿ ಪಾಪ ಅವರು ಸಾಕಾಗಲ್ಲ.
ಅದೇನೋ ಅವ್ರ ಇಷ್ಟ ಬಂದು ಮಾಡ್ಕೊಂತಾರೆ.
ನಾವ್ ಹೇಳಿದ್ದೆ ಮಾಡುವನ್ನ.
ಚಿಕನ್ ಚಿಕನ್ ತಿಂತಾರಂತಲ್ಲ.
ಏ ಹಾ, ಈಗ ಮಾಡೆ.
ಹಾಂ, ಆ ಅಂದೆ ಅಂಟಾಪುರ. ಹಾಂ, ಹ್ಞೂ.
ನಾ ಮಾಡಿ ಕ್ಲಾಸ್ ಹೊಡಿದ್ದೀನಿ, ಅವ್ ಕೈ ಇಟ್ಕೊಂಡಿದ್ದಾನೆ.
ಮಾಡೆ ಮುದ್ದಮ್ಮ.
ಕ್ಲಾಪ್ಸ್ ಹೊಡೀರಲ್ಲ. ಏ ಉಮ್ಮಣ್ಣ, ಕ್ಲಾಪ್ಸ್ ಹೊಡಿ.
ಸಾಕು, ನೀ ಅದನ್ನೇ ಮಾಡಕ್ ಹೇಳ್ತೀಯ ಆಮೇಲೆ ಕೂತ್ಕೊಂಡು.
ಏ ಹೊಡ್ರಮ್ಮ ಬೇಗ, 12 ಗಂಟೆ ಆಯ್ತು.
ಇರಲ್ಲ ಹಂಗಾರೆ, ಇರ್ರಿ ಆಂಟಿ.
ಇವರೇ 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 ರಜೆ, ನೀವಿಬ್ರು ಇರ್ತಾರೆ.
ಏಯ್, ಹೆಂಗೆ ನೀನ್ ಹಿಂಗೆ ಇರ್ಬೋದೆ, ಅದ್ ಹೆಂಗ್ ಹೋಗಕ್ಕಾಗ್ತಲ್ಲ.
ಇಲ್ಲ,
ನೀವಿದ್ರೆ ಅವ್ರು ಇರ್ತಾರಂತ, ಇಲ್ಲ ಇರಲ್ಲಂತೆ.
ಅದೇ.
ನಾಳೆ ಪೂಜೆ ಕಡೆ ಆಯ್ತು, ಪೂಜೆ.
ಹಾ
ನಾಳೆ ಬೆಳಗ್ಗೆನೆ ಹೋಗಿ, ಏನಾಗಲ್ಲ.
ಹಾ, 2 ಗಂಟೆಗೆ ಹೋಗ್ತೀರಾ?
ಇಲ್ಲಪ್ಪ, ಹೋಗಿ ಕೆಲಸ ಮಾಡ್ಕೊಳಕ್ಕಾಗಲ್ಲ.
ಏನಿಲ್ಲ, ಎತ್ತಬೇಕಲ್ಲ.
ನಾನು ಫ್ಲಾಟು ಹೋಗ್ತಾ ಹೋದ್ಮೇಲೆ ಕೆಲಸ ಮಾಡಲ್ಲ ನಾನು.
ಏನ್ ಟ್ರೈನಿಗೆ ಹೋಗ್ತೀರಲ್ವಾ, ಆರಾಮ್ಸೆ 1 ಗಂಟೆ ರೆಸ್ಟ್ ಮಾಡ್ರಿ.
5 ಗಂಟೆ ಗಂಟೆ ಮಲ್ಕೊಳ್ಳಿ, ಆಮೇಲಿಂದ ಕೆಲಸ ಮಾಡ್ಕೊಳ್ಳಿ.
ಇಲ್ಲ, ನಾನು ಮೂಡೇ ಇರಲ್ಲ.
5 ಗಂಟೆ ಅಲ್ಲ. ಹಾ
ನಾನು ಫ್ರೆಶ್ ಅಪ್ ಆಗ್ಬೇಕು. ರಾತ್ರಿ ಚೆನ್ನಾಗಿ ನಿದ್ದೆ ಮಾಡಿ ಬೆಳಗ್ಗೆ ಹೋದ ಕೂಡಲೇ ಕೆಲಸ ಮಾಡ್ಕೊಂಡ್ಬಿಡ್ತೀನಿ. ಒಂದು ಅಂದಾಜು ವೀಕ್ನೆಸ್ ಅದು.
ಬೆಳಗ್ಗೆ ಒಂಚೂರು ಗುರುವಾರ ಬೆಳಗ್ಗೆ ಬೇಗ ಎದ್ರೆ ಆತಪ್ಪ. ಚೂರು ಹಂಗೆ ಮಾಮೂಲಿ ನಿಮ್ಮ ಮನೇಲಿ ಇರ್ತಾರಲ್ಲ, ಒಂಚೂರು ಮನೆ ಹೊಡ್ಕೊಳ್ಳೋದು, ಒಂಚೂರು ಪೂಜೆ ಸಾಮಾನು ಬೆಳಗ್ಗೆ ಇದು ನಾಳೆ ನಾನ್ ವೆಜ್ ಎಲ್ಲ ತಿನ್ನಲ್ಲ.
ಏ ಬೇಡ ರಂಜಿತಾ, ಇನ್ನೊಂದ್ಸರಿ ಇನ್ನೂ ಏನೇನೋ ಪ್ರೋಗ್ರಾಮ್ ಇದಾವಲ್ಲ, ನಾಮಕರಣ ಬರಬೇಕು, ಇನ್ನು ಏನೇನು ಬರ್ತಾವ ಗೊತ್ತಿಲ್ಲ.
ಯಾರು ನಮ್ ಕಣ? ಯಾರು ನಮ್ ಕಣ?
ಬಿಂದು ಮಗಳು,
ಹಾ.
ಬಿಂದು ಮಗಳದೆ.
ಹಾ ಹಾ.
ಅವ್ರದ್ದೊಂದು ಆಯ್ತಲ್ಲ, ಏನ್ ಹಂಗೆ ಸದ್ದಿಲ್ಲ, ಹೋಗು. ಇರಲ್ಲ ಅಂತಾರಲ್ಲ ಯಾರು.
ಇದ್ರೆ
ನೀವಿದ್ರೆ
ನೀವಿಬ್ರು ಇದ್ ಬಂದ್ರೆ ಇವಳು ಏನಾಗಲ್ಲ, ಏನು ಆಗಲ್ಲ.
ಅಲ್ಲ, ಅದ್ ಹೆಂಗೆ ಮೂರ್ ಜನ ಬಂದ್ಬಿಟ್ಟಿರ?
ಏ ಮುದ್ದಮ್ಮ,
ಏನ್ ನಾನೇನು ದಾರಿ ಕಾಣ್ದ?
ಗುಂಡಮ್ಮ,
ಬಾಯ್ ಇಲ್ವಾ? ಪರ್ಸಲ್ ದುಡ್ಡಿಲ್ವಾ? ಹೋಗ್ತೀನಿ.
ಪಾಪ ಅಲ್ಲ ರಂಜಿತ, ಪಾಪ ರಂಜಿತ ಬಾರಿ ಬಲವಂತ ಮಾಡ್ತಿದ್ದಾಳೆ.
ನಾನೇನಿಲ್ಲ, ಎಲ್ಲ ಎಲ್ಲಿ ಬಿಟ್ಟರು ಹೋಗ್ತೀನಿ.
ಈಗ ಇವತ್ತು ಒಂದಿನ ಇರಕ್ಕೆ ಏನಪ್ಪ, ನಾಳೆ ಹೋಗಿ ಹಿಂಗಿದ್ರೆ ರೆಸ್ಟ್ ಮಾಡ್ತೀನಿ. ಈ ನಿಮ್ಮ ಮನೆಯವ್ರು ಇರ್ತಾರೆ, ಒಂಚೂರು ಹೆಲ್ಪ್ ಮಾಡೇ ಮಾಡ್ತಾರೆ.
ಕೈ ಕುಂತೀಯ.
ಈಗ ಇವಳು ಅಕ್ಷರನೂ ಪೂಜೆ ಸಾಮಾನೆಲ್ಲ ಹೆಲ್ಪ್ ಮಾಡ್ತಾಳೆ, ಮನೇಲಿ ಇರ್ತಾಳಲ್ಲ.
ಅಲ್ಲ, ಮಾಡ್ತಾಳೆ.
ಹಾ, ಇಬ್ರು ಅತ್ತೆ ಸೊಸೆ ಇದ್ದೀರಲ್ಲ, ಒಂಚೂರು ನೀವು ಅದೇ ಕೆಲವೊಂದೆಲ್ಲ ಮಾಡ್ಕೊಂಡ್ರೆ ಅವಳು ಸಣ್ಣ ಪುಟ್ಟ ಅವಳು ಮಾಡ್ಕೊಡ್ತಾಳೆ.
ಮಾಡ್ಕೋಬೋದು ಆರಾಮಾಗಿ. ನಾವು ಗೌರಿ ಹಬ್ಬ ಅದಲ್ಲ, ನಾವು ಗೌರಿ ಹಬ್ಬದ ದಿನ ಹೋಗಿ ಸಂಜೆ 6 ಗಂಟೆಗೆ ಹೋಗಿ ಎಡೆ ಇಕ್ಕಿ ಪೂಜೆ ಮಾಡಿದ್ವಿ ಎಲ್ಲ.
ಹ್ಮ್,
ಅವತ್ತು ಹೋಗಿ ಎಲ್ಲ ಮಾಡಿದ್ ನಾವು.
ನೀ ನಾಳೆ ಮಧ್ಯಾಹ್ನ ಇರೋದ್ ಬೇಡ, ಬೆಳಗ್ಗೆ ಟ್ರೈನಿಗೆ ಹೊರಟ್ಬಿಡ್ರಿ.
ನಾನು ನಾಳೆ ಕಜ್ಜಾಯ ಕಡಿ ಮಾಡ್ಕೊಳ್ಳೋಣ ಅಂತ ಅನ್ಕೊಂಡಿದ್ದೆ.
ಕಜ್ಜಾಯ ಬದಲು ನಾಳೆ ಪಾಯಸ ಮಾಡ್ರಿ. ಇರೋದು ಗುರುವಾರ ಲಕ್ಷ್ಮಿ ವ್ರತದಲ್ಲಿ ಇರೋದು ಪಾಯಸನೇ.
ಲಾಸ್ಟ್ ವಾರ ಮಾಡ್.
ಒಂದನೇ ದಿನ ತವೆ ಪಾಯಸ, ಎರಡನೇ ದಿನ ಪಾಯಸ, ಯಾವ್ದಾರ ಶಾವಿಗೆ ಪಾಯಸ ಮಾಡ್ರಿ, ಈಸಿ ಇರೋದು.
ಹಾ, ಅದೇ.
ಮೂರನೇ ದಿನ ಕಜ್ಜಾಯ ಮಾಡ್ರಿ, ನಾಲ್ಕನೇ ದಿನ ಚಿತ್ರಾನ್ನ ಮಾಡ್ರಿ.
ಹಾ.
ಬೇಡ, ಕೂದಲೆಲ್ಲ ಮುಟ್ಬಾರ್ದು.
ಹಾ
ನೋಡಿ, ಕೂದಲು ಬಿಡಲ್ವಲ್ಲ ಇದು.
ಅಲ್ಲ,
ಹ್ಮ್.
ಎಲ್ಲ ಕುಡಿ ಆಚೆಗೆ ಬಾಯಿಗೆ ಇಟ್ಟಂತೀಯ,
ಇರ್ರಿ ಇರ್ರಿ, ಒಂದಿನ ಬಂದಿರಲ್ಲ,
ಬಾಯಿಗೆ ಇಟ್ಟಂತೀರ ಮುದ್ದಮ್ಮ. ಏ ಡ್ಯಾನ್ಸ್ ಮಾಡು.
ಬೆಳಗ್ಗೆ ಇವ್ರು ಎದ್ದೋಳಲ್ಲ ಬೇಗ.
ನಾನ್
ಹೇಳ್ತೀನಿ ಅವ್ರನ್ನ.
ಅಯ್ಯೋ, ಲಾಸ್ಟ್ ಟೈಮ್ ಹೆಂಗೆ ಎದ್ದೋಗಿದ್ವಿ?
ಎದ್ದು ಹೋಗ್ತಾರೆ, ಹೇಳ್ತಾರೆ. ನಮ್ಮ ಅತ್ತೆ ಹೇಳ್ತದೆ, ರಾಜಮ್ಮನ ಹೇಳ್ತಾನೆ ಬೇಕಾರೆ.
ಹ್ಮ್, ಆರ್ ನಾನು ಬಂಗಾರಿ ಬಂದೆ.
ಅಲ್ಲ, ನೀನು ಹೋಗ್ಬೇಕು, ಮಗಳು ಮಗಳು ಅಂತ
ಎಷ್ಟ್ ಗಂಟೆಗೆ? ಬೆಳಗ್ಗೆನೆ ಟ್ರೈನ್ ಇರ್ತಲ್ಲ, ಬೆಳಗ್ಗೆನೆ ಹೋಗಿ ಒಂದು 12 ಗಂಟೆಗೆ ರೀಚ್ ಆಗತ್ತಾರ.
ಹಾ, ಬೆಳಿಗ್ಗೆ ಎಷ್ಟೊತ್ತಿಗೆ ಟ್ರೈನ್?
ಅಲ್ಲ, ಅಲ್ಲಿ ಏನಾದ್ರೂ ಆಫ್ ಮಾಡು, ಕೊಟ್ಬಿಡ್ತೀನಿ, ಕೇಳ್ತೀನಿ ಕೇಳ್ತೀನಿ.
ಎಷ್ಟೊತ್ತಿಗೆ ಐತೆ ಟ್ರೈನ್? ಬೆಳಿಗ್ಗೆ 7:15 ಐತೆ ಅಲ್ಲಿಂದ. 7 ಗಂಟೆ ಇದ್ರೆ ಬೇಗ ರೀಚ್ ಆಗ್ತಿದ್ರಿ ಇನ್ನು.
ಬೇಗ 11 ಗಂಟೆಗೆಲ್ಲ ಹೋಯ್ತೀನಿ.
ಆಂಟಿ ಆ?
6 ಗಂಟೆಗೆ ಐತೆ. 6 ಗಂಟೆಗೆ.
6 ಗಂಟೆಗೆ ಐತೆ, ನಾನು ಕೇಳಿದೆ 6 ಗಂಟೆ.
5:30ಗೆ ಹೇಳ್ಬೇಕಲ್ಲ, ಅದ ಸಮಸ್ಯೆ.
ಹಾ.
ಬೆಳಗಿನ ಜಾವ ಚಳಿ. ಆರಾಮ ಗಂಟೆಗೆ 9 ಟ್ರೈನಿಗೆ ಹೋಗ್ರಿ, 2 ಗಂಟೆಗೆ ರೀಚ್ ಆಗ್ತೀರಾ.
ಡ್ಯಾನ್ಸ್ ಮಾಡಕ್
ನೀವು ಮನೆಗೆ ಹೋಗಿ 2 2 3 ಗಂಟೆಗೆ ರೀಚ್ ಆಗ್ತೀರಾ. 3ರಿಂದ 4 ತನಕ ರೆಸ್ಟ್ ಮಾಡ್ರಿ, 1 ಅವರ್ 2 ಅವರ್. ರಾತ್ರಿ ಬೇಗ ಮಲ್ಕೊಳ್ರಿ, ಎಲ್ಲ ಕೆಲಸ ಮಾಡಿ ಸ್ವಲ್ಪ. ಬೆಳಗಿನ ಜಾವ ಚೂರು ಬೇಗ ಹೇಳ್ರಿ.
ಅಯ್ಯೋ, ಇವ್ರ ಮನೆಗೆ ಏನಿಲ್ಲ, ಎಲ್ಲ ಜನ ಇದಾರೆ, ಮಾಡ್ತಾರ ಆಳಿಗ ಒಬ್ಬೊಬ್ರು.
ಅಲ್ಲ, ನಮ್ಮನೆಯವರೆಲ್ಲ ಮಾಡ್ತಾರೆ.
ಮಾಡ್ಬಿಟ್ಟಮ್ಮ.
ಹ್ಞೂ, ನಿಮ್ಮ ಮನೆಗೆ ಬರ್ತಾರೆ. ಈಗ ಅವಳು ಬಂದಳಲ್ಲ ಅರ್ಚನ, ಅವಳು ಅಂದು ನಾ ಏನ್ ತೊಂದ್ರೆ ಇಲ್ಲ, ಇರ್ಲಿ ಬಿಡ್ರಿ ಅಂತ.
ನೋಡ್ಬೇಕಂತ ಅಲ್ಲಿ ಡ್ಯಾನ್ಸ್ ನಿಮ್ಮ ಅಮ್ಮನ್
ಹಾ. ಹ್ಮ್.
ಏ
ಕರ್ಕಡೆ ಡ್ಯಾನ್ಸ್ಗೆ ನೋಡೋಣ.
ನೀನು ನಿಮ್ಮಮ್ಮ ಮಾಡ್ರಪ್ಪ.
ಅವ ಸುಣ್ಣ ಬಾಯಿ ಹಾಕಿ ಸುಟ್ಟೋಗಿದೆ.
ಓಯ್ ಕಣವ ಕೊಡಿದ್ದೀನಿ ನಾನು ರಾಜ.
ಹ್ಞೂ.
ಇರ್ರಿ ಆಂಟಿ, ಬಂದಿರಲ್ಲ ಇರ್ರಿ. ನೀವು ಬರ್ಲಿಲ್ಲ ಅಂದ್ರೆ ನಮ್ಗೆ ಅಷ್ಟು ಅನ್ಸಲ್ಲ, ಬಂದ್ ಹಿಂಗ್ ಹೋದ್ರೆ ಬೇಜಾರು ಹಿಂಗಿದ್ದಿದ್ದು ಅಲ್ಲ, ಯಾರೇ ಆದ್ರೂ ಅಷ್ಟೇ.
ಹ್ಞೂ,
ಆ?
ಅದೇ.
ಇರ್ರಿ, ಇಷ್ಟ ಹೇಳ್ಬೇಕಾ ನಿಮ್ಗೆ ಗೊತ್ತೇ ಮಾಡ್ಬೇಕಾ?
ಅದ ಚೋಚ ಮಾಡ್ಕವ ಸ್ವಲ್ಪ ಹೊತ್ತು.
ನೆಕ್ಸ್ಟ್ ಬರ್ತೀನಿ ತಾಳ್ರಿ ನಿಮ್ಮ ಮನೆಗೆ.
ಗಾಯ್ಸ್, ನಾವು ಹಾಡು ಹೇಳ್ತಾ ಇದ್ದೀವಿ.
ಸುಮ್ ಸುಮ್ ತಪ್ಪು ಹೇಳ್ಬಾರ್ದು ಮಾತಾಡ್ತಾರೆ.
ನಮ್ಮ ಹಾಡನ್ನ ಕೇಳಿಸ್ಕೊಳ್ಳಿ, ಆಯ್ತಾ?
ಆರ್ಡ್ರು.
ಬಾ, ನಾನು ಹಂಗೆ ಪಾಪ ಎಲ್ಲರಿಗೂ ಆರ್ಡರ್ ಮಾಡ್ತೀನಿ. ಹೇಳು, ಸ್ಟಾರ್ಟ್. ಒಂದು ಎಲ್ಲೆ ಎಲ್ಲಿದೆ, ನಿನ್ನ
ಬಾನಿಗೊಂದು ಎಲ್ಲೆ ಎಲ್ಲಿದೆ, ನಾನ್ ಬೇಡ ಕಣೆ.
ನಾನು
ಆಸೆಗೆಲ್ಲಿ ಕಾಣುವೆ, ನಿಧಾನಿಸು
ಆಮೇಲೆ ಯಾವಾಗ್ಲೂ ಮಳೆ ಬರಕ್ಕೆ ಲಾಯಕ್ ಅಲ್ಲ.
ಸೋನಿದ
ನಿಧಾನಿಸು.
ನೀವ್ ಹೆಂಗೆ ಕಟ್ಟಿ ಅಮ್ಮ, ಜಾಸ್ತಿ ಮಳೆ ಬಂದ್ರೆ ನನ್ ಮನೆಗ್ ಆಗಲ್ಲ.
ಆಸೆ ಎಂಬ ಬಿಸಿಲು ಕುದುರೆ ಏಕೆ ಓಡುವೆ, ಮರಳುಗಾಡಿನಲ್ಲಿ ಸುಮ್ಮನೇಕೆ ಅಲೆಯುವೆ, ಅವನ ನಿಯಮ ಮೀರಿ ಇಲ್ಲಿ ಏನು ಸಾಗದು, ಬಾಳದಾರಿ
ಅದಕ್ಕೆ ನಾನು ಹೇಳ್ತೀನಿ, ಬಾಳ ಇದ್ರೆ ಹಂಗೆ ಮಾಡಿದ್ರೆ ಹಂಚಿನ ತರನೇ ಕುವೆಂಪು ಮನೆ ಇಷ್ಟ. ಸಿಂಪಲ್ ಆಗಿರೋಲ್ಲ, ತರ ಮಾಡ್ಕೋಬೇಕು ಅಂತ ನಾನು. ಆಮೇಲೆ ಇವ್ರಂತಾರೆ RCC ಮನೆ ಕಟ್ಕೋಬೇಕು ಅಂತಾರೆ.
ವಿಷಾದವಾಗಲಿ ವಿನೋದವಾಗಲಿ ಅದೇನೇ ಆದರೂ ಅವನೇ ಕಾರಣ.
ಆ ತರ ಮನೆ ಇವಾಗ ಮುಂದೆ ನೋಡೋಣ. ಇವಾಗ 7-10 ವರ್ಷಕ್ಕೆ ಮನೆ
ಬಾನಿಗೊಂದು ಎಲ್ಲೆ ಎಲ್ಲಿದೆ, ನಿನ್ನ ಆಸೆಗೆಲ್ಲಿ ಕೊನೆಯಿದೆ,
ಇಲ್ಲ, ಟ್ರಾನ್ಸ್ಫರ್ ಆದ್ರೂ ಅಮ್ಮ ಅಕಸ್ಮಾತ್ ಹೋಗ್ಲೇಬೇಕು ಅಂತ ಪರಿಸ್ಥಿತಿ,
ಬೇರೆ ಕಡೆ ಹೋಗ್ಲೇಬೇಕು.
ಏಕೆ ಕನಸು ಕಾಣುವೆ,
ಅದೇ ಹೋಗ್ಬೇಕಂತ ಪರಿಸ್ಥಿತಿ ಬಂದ್ರೆ ಹೋಗ್ಲೇಬೇಕು.
ಹೋಗ್ಲೇಬೇಕು ಅವಾಗ. ಅಲ್ಲ, ಹೋಗ್ಲೇಬೇಕಲ್ಲ.
ನಿಧಾನಿಸು ನಿಧಾನಿಸು.
ಆಮೇಲೆ ನೀವ್ ಏನಾದ್ರೂ ಆಮೇಲೆ ನನ್ಗೆ
ಎಲ್ಲ
ಪೌಡಿ ಸೈಡ್ ಫುಲ್ ಬರುತ್ತೆ ಅದು.
ಇಲ್ಲ. ಇವಾಗ ನಾನು ಕಾಂಪ್ರಮೈಸ್ ಹಾಕೋದಿಲ್ಲ, ಹುಷಾರಿಲ್ಲ ನೋಡ್ಕೊಳ್ಳೋದಿಲ್ಲ ಗಂಡಸ್ತರ ಗಂಡನ ಬಿಟ್ಟು
ಸ್ಟಾರ್ಟ್. ಪವಡಿಸು ಪರಮಾತ್ಮ ಶ್ರೀ ವೆಂಕಟೇಶ, ಮನವೆಂಬ ಮಲ್ಲಿಗೆಯ ಹೂವ ಹಾಸಿಗೆ ಮೇಲೆ ಪವಡಿಸು ಪರಮಾತ್ಮ ಶ್ರೀ ವೆಂಕಟೇಶ, ಸಪ್ತಗಿರಿವಾಸ
ಇವಾಗಿನ ಪರಿಸ್ಥಿತಿನೂ ಹಂಗೆ ಇದೆ.
ಬಿಟ್ಟು
ರಾಮನಿಗೆ ಕೌಸಲ್ಯ ಲಾಲಿ ಹಾಡಿದ ರೀತಿ, ಅನಸೂಯೆ ಜೋಗುಳವ ಪಾಡಿನಲಿದ ರೀತಿ, ರಾಮನಿಗೆ ಕೌಸಲ್ಯ ಲಾಲಿ ಹಾಡಿದ ರೀತಿ, ಅನಸೂಯೆ ಜೋಗುಳವ ಪಾಡಿನಲಿದ ರೀತಿ,
ನಾನು ಅದೇ ಹೇಳ್ತೀನಿ, ಬೇಕಾದ್ರೆ ನನಗೆ ಏನಿಲ್ಲ ಪರವಾಗಿಲ್ಲಪ್ಪ, ನನಗೆ ಓ ಅನ್ನ ಚಚ್ಚಿ ಮಾಡಕ್ಕಂತೆ. ನಾನು ಅದನ್ನೇ ಯಾವಾಗ್ಲೂ ಹೇಳ್ತೀನಿ, ಬೇರೆಯವ್ರು ಏನಾದ್ರೂ ನಾನು ನಿನ್ನಿಂದಾಗ್ಲೂ ದೂರ ಇರಲ್ಲ, ಯಾವ್ದೇ ಕಾರಣಕ್ಕೂ ನಾನು ಇರಲ್ಲ. ಬೇಕಾದ್ರೆ ಯಾರು ಬೇಕಾದ್ರೆ ಇರ್ಲಿ, ಅವ್ರು ಇರ್ತಾರೆ ಇವ್ರು ಇರ್ತಾರೆ, ಊರಲ್ಲಿ ಅವ್ರು ಇರ್ತಾರೆ ಇವ್ರು ಇರ್ತಾರೆ, ಹಂಗ್ ನಂಗಿರಕ್ಕಾಗಲ್ಲ. ನನ್ ಗಂಡ ಬಿಟ್ಟು ಬೇರೆ ಹೆಂಗಾದ್ರೂ ಅಡ್ಜಸ್ಟ್ ಮಾಡ್ಕೊತೀನಿ, ನಂಗೆ
ಇರಕ್ಕಾಗಲ್ಲ.
ನಿನ್ನ ಮಹಿಮೆಯ ಪಾಡಿ ಪಾದ ಸೇವೆಯ ಮಾಡಿ ಧನ್ಯನಾಗುವೆ ನಿಂದು, ಕರುಣಿಸೋ ದಯಮಾಡಿ.
ನೋಡಿ, ಗಿನಿ ಗಿನಿ ಬಂತು, ಗಿನಿ ಗಿನಿ. ಕೆಲವರು ಇರ್ಬೋದಪ್ಪ, ಏನೋ ಗಟ್ಟಿ ಇರ್ಬೋದು, ಇರಕ್ ಆಗಲ್ಲಮ್ಮ.
ಪವಡಿಸು ಪರಮಾತ್ಮ ಶ್ರೀ ವೆಂಕಟೇಶ.
ಅದು ಏನಕ್ಕೆ ಜಾಸ್ತಿ ಅಟ್ಯಾಚ್ಮೆಂಟ್ ಅದ್ರಲ್ಲೂ ರಾಘವೇಶ್ವರ ಅಂತ ಬಹಳ
ಸಪ್ತಗಿರಿವಾಸ, ಇರುಳು ಹೋಗಿಯದೇ ಇರಲಿ, ಹಗಲು ಮೂಡದೇ ಇರಲಿ,
ಅನುಗಾಲ ಈ
ಸೇವೆ ಸಾಗುತ್ತಲೇ ಇರಲಿ. ಭಕ್ತಿ ಹರಿತವನಲ್ಲ, ಮುಕ್ತಿಯೂ ಬೇಕಿಲ್ಲ,
ನಾನು ಅದೇ ಹೇಳ್ತೀನಿ,
ನಿನ್ನ
ಕಾಣದೆ ಜೀವ ಕ್ಷಣಕಾಲ ನಿಲ್ಲದಯ್ಯ.
ಯಾವಾಗ ಬೇಕಾದ್ರೂ ಇಲ್ಲ ಅಂದ್ರೆ
ಪವಡಿಸು ಪರಮಾತ್ಮ ಶ್ರೀ ವೆಂಕಟೇಶ. ಸಪ್ತಗಿರಿವಾಸ ಶ್ರೀ ವೆಂಕಟೇಶ ಸಪ್ತಗಿರಿವಾಸ.
ಇನ್ನೇನು ಈ ವರ್ಷ ಅದಕ್ಕೆ ಮುಂದಿನ ವರ್ಷ.
ಅಯ್ಯೋ, ಹೆಸರು ಬರಲ್ಲ, ಹಾಡೇ ಬರುತ್ತಲ್ಲ.
ಮುನಿ ಪ್ರವರಾರ್ಚಿತಲಿಂಗಂ ಭಾವಯು ಲಿಂಗ. ಅದಕ್ಕೆ ಫಸ್ಟ್ ಕಲ್ತ್ಕೋಬೇಕಲ್ಲಿ.
ಬೇಜಾರಾದಾಗ.
ಹ್ಞೂ. ಹ್ಞೂ ವೆಯ್ಟ್ ಚೆಕ್ ಮಾಡಕ್ಕೆ ಅಲ್ಲಿ ಹೋಗ್ಬೇಕಾ? ಕಮಾನ್ ಕಮಾನ್, ಬಾ. ಬೀಳ್ತೀಯ, ಬಾ ಇಲ್ಲಿ.
ಬಾ.
ಹಾಂ.
ವೇಟ್ ನೋಡ್ತೀರಾ ನೀವು? ನೋಡಿದ್ರ ಸದ್ಯಕ್ಕೆ?
ನೋಡಿಲ್ಲ, ನೋಡಿಲ್ಲ ಸುಮಾರು ಸಲ.
ಹಿಡ್ಕೊ ಹಿಡ್ಕೊ ಹಿಡ್ಕೊ. ಹಾಂ.
ಇರು, ಮನೆಗೆ ಹೋಗೋಣ ಅಲ್ಲಿ.
72 ತೋರಿಸ್ತೈತೆ ಕಣಂಟಿ.
ಎಷ್ಟು? 72? ನಾನು 75 ಇದ್ದೆ ತಡಿ.
ದೇವ್ರೆ, ಎಷ್ಟು ವೆಯ್ಟ್ ಆಗಿದ್ದೀನಿ. ಕಡಿಮೆ ಆಗಿರ ಕಣಂಟಿ, 70 ಇದ್ದೀರಾ.
ಪರವಾಗಿಲ್ಲ.
ಹಾಂ, ಸಣ್ಣ ಆಗಿರ.
ಒಂದು 50 ಬಂದ್ರೆ ಸಾಕು.
ಚಪ್ಪಲಿ ಹಾಕೊಂಬೇಡ, ಬೇಡ ಬೇಡ ಬಾ.
ಕೂತ್ಕೊಂಡ್ರಿ.
ವಾಶ್ರೂಮಿಗೆ ಹೋಗ್ಯಾರೆ. ಓ, ಮೂರು ಜನದ ಮಾಡ್ಲಾ? ಅಮ್ಮನ್ ನೈಟಿ ಬೇಡವಾ? ಹಾಂ, ಹಾಯ್ ಮಾಡ್ರಿ. ಹಾಂ, ಭಾಳ ತೀಟೆ ಕಣಪ್ಪ ಎತ್ಲಾಗು. ಹ್ಞೂ.
ಈ ಕಡೆ ಈ ಕಡೆ ಸೀನುಶ್ರೀ ಮನೆ ಅಂತ ನೋಡಲ್ಲಿ ಉಮ್ಮಣ ಬಂದ್ ನೋಡು ಈಗ. ಶಾರದಾ ನಾನು.
ಅದಕ್ಕೆ ಅವನು ಹೇಳಿದ, ಅವನ ಆಂಟಿ ಓಡೋ ಸ್ಟೈಲ್ ನೋಡಿ ಹೆಂಗಿದೆ. ಅವನು ಅವಳು ಹೇಳೋದು.
ದಪ್ಪ ಇದ್ದೀನಿ ಅವಾಗ.
ಈಗ ಸಣ್ಣ 70 ಕೆಜಿ ಇದ್ದೀರಲ್ಲ, ಪರವಾಗಿಲ್ಲ ಆಂಟಿ, ವೆಯ್ಟ್ ಕಡಿಮೆ ಇರೋದೈತೆ. ನೀವು ಬಂದಿರೋ ಚೆಕ್ ಮಾಡಿಸ್ತಿದ್ನ ವೆಯ್ಟು?
ಬೇಡ ಅಂತ ಬಂದಿಲ್ಲ.